ಓಂ ಅರಹಂ ನಮಃ. ಕಥಾ ಶ್ರವಣ ನೂರ ಒಂದು. ಕಥೆಯ ಹೆಸರು ಗಂಧಮಿತ್ರನ ಕತೆ. ಕಥೆಯ ಹೆಸರು ಗಂಧಮಿತ್ರನ ಕತೆ. ಅಯೋಧ್ಯೆಯ ನರೇಶ ವಿಜಯಸೇನನಿಗೆ ಇಬ್ಬರು ಪುತ್ರರಿದ್ದರು. ಹಿರಿಮಗನ ಹೆಸರು ಜಯಸೇನ ಮತ್ತು ಕಿರಿಮಗನ ಹೆಸರು ಗಂಧಮಿತ್ರ. ಒಂದು ದಿನ ರಾಜನು ಹಿರಿಯ ಮಗ ಜಯಸೇನನಿಗೆ ರಾಜಪದವಿಯನ್ನು ಮತ್ತು ಕಿರಿಯವನಿಗೆ ಯುವರಾಜ ಪದವಿಯನ್ನು ಕೊಟ್ಟು ಸ್ವತಃ ತಾನು ಮುನಿದೀಕ್ಷೆಯನ್ನು ಪಡೆದು ವನಕ್ಕೆ ಹೊರಟು ಹೋದನು. ಗಂಧಮಿತ್ರನಿಗೆ ಯುವರಾಜ ಪದವಿಯು ಇಷ್ಟವಾಗಿರಲಿಲ್ಲ. ಆ ಅನ್ಯಾಯಿಯು ಮೋಸದಿಂದ ಜಯಸೇನನನ್ನು ರಾಜ್ಯದಿಂದ ಹೊರಹಾಕಿದನು. ಇದರಿಂದ ಜಯಸೇನನು ಸಹ ಕುಂಪಿತನಾದನು ಮತ್ತು ಗಂಧಮಿತ್ರನನ್ನು ಕೊಲ್ಲುವ ವಿಚಾರದಲ್ಲಿಯೇ ಇದ್ದನು. ಗಂಧಮಿತ್ರನು ವಿವಿಧ ರೀತಿಯ ಹೂಗಳನ್ನು ಮೂಸುವುದರಲ್ಲಿ ಸದಾ ಆಸಕ್ತನಾಗಿದ್ದನು. ಒಂದು ದಿನ ಅವನು ಸುರಾಯು ನದಿಯಲ್ಲಿ ರಾಣಿಯರ ಜೊತೆ ಜಲಕ್ರೀಡೆಯನ್ನಾಡುತ್ತಿದ್ದನು. ಇಂತಹ ಅವಕಾಶವನ್ನೇ ಎದುರು ನೋಡುತ್ತಿದ್ದ ಜಯಸೇನನು ನದಿಯ ಪ್ರವಾಹದ ಮೇಲ್ಭಾಗದಿಂದ ಭಯಂಕರವಾದ ವಿಷವನ್ನು ತುಂಬಿದ ಹೂಗಳನ್ನು ತೇಲಿಬಿಟ್ಟನು. ಗಂಧಮಿತ್ರನು ಆ ಹೂಗಳನ್ನು ಮೂಸಿ ನೋಡಿದನು. ತಕ್ಷಣವೇ ಪ್ರಾಣರಹಿತನಾದನು ಮತ್ತು ಗ್ರಹಣೇಂದ್ರಿಯ ವಿಷಯದ ಆಸಕ್ತಿಯ ಕಾರಣ ನರಕಗತಿಯಲ್ಲಿ ಹುಟ್ಟಿದನು. ಹೀಗೆ ಒಂದು ಗ್ರಹಣೇಂದ್ರಿಯದ ದೋಷದಿಂದ ರಾಜನು ಮಹಾ ದುಃಖವನ್ನು ಅನುಭವಿಸಿದನು. ಎಲ್ಲರಿಗೂ ಜಯ ಜಿನೇಂದ್ರ.